ನಮಸ್ಕಾರ ಸ್ನೇಹಿತರೆ, ದಕ್ಷಿಣ ಆಫ್ರಿಕಾ ಭಾಗದಲ್ಲಿ ಈಗಾಗಲೇ ದಶಕಗಳಲ್ಲಿ ಅತ್ಯಂತ ಭೀಕರವಾದಂಥ ಬರಗಾಲವನ್ನು ಎದುರಿಸುವಂಥ ಒಂದು ಪರಿಸ್ಥಿತಿ ಬಂದೊದಗಿದೆ. ಈ ಭಾಗದಲ್ಲಿರುವಂಥ ನಮೀಬಿಯಾ, ಜಿಂಬಾಬ್ವೆ ಹಾಗೂ ಬೋಟ್ಸ್ವಾನಾಗಳಲ್ಲಿ ತೀವ್ರತರವಾದಂಥ ಬರಗಾಲದ ಭೀಕರತೆಯಿಂದಾಗಿ ಇಲ್ಲಿಯ ಜನರು ಆಹಾರದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಮೀಬಿಯಾ ದೇಶದಲ್ಲಿ ಇರುವಂಥ ಸಾಕಷ್ಟು ಕಾಡು ಪ್ರಾಣಿಗಳನ್ನು ಆಹಾರವನ್ನಾಗಿ ನೀಡಲು ಇಲ್ಲಿಯ ಸರ್ಕಾರ ನಿರ್ಧರಿಸಿದೆ. ಸ್ನೇಹಿತರೆ, ಇವುಗಳ ಸಾಲಿನಲ್ಲಿ ಸಾಕಷ್ಟು ಆನೆಗಳಿವೆ, ಜೀಬ್ರಾಗಳಿವೆ, ಹಿಪೋಪೊಟಮಸ್ಗಳಿವೆ ಮತ್ತು ಒಂದಷ್ಟು ಸಾರಂಗಗಳಿವೆ. ಈಗಾಗಲೇ ನಮೀಬಿಯಾ ದೇಶದಲ್ಲಿ 84% ಸಂಗ್ರಹಿಸಿಟ್ಟಂಥ ಆಹಾರ ಖಾಲಿಯಾಗಿದೆ. ಇನ್ನು ಉಳಿದಂಥ ಆಹಾರದಲ್ಲಿ ಒಂದು ತಿಂಗಳು ಮಾತ್ರ ಅಲ್ಲಿಯ ಜನರಿಗೆ ಆಹಾರವನ್ನು ಒದಗಿಸಲು ಸಾಧ್ಯವಾಗುತ್ತದೆ. ಈ ನಿರ್ಧಾರವನ್ನು ಈಗಾಗಲೇ ಸಾಕಷ್ಟು ದೇಶಗಳು ಖಂಡಿಸಿವೆ. ಆದರೆ ವಾಸ್ತವವಾಗಿ ಅಲ್ಲಿ ದೊಡ್ಡ ಪ್ರಮಾಣದ ಆಹಾರದ ಸಮಸ್ಯೆ ಇರುವ ಕಾರಣಕ್ಕಾಗಿ ಈ ಒಂದು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ ಎಂದು ತಿಳಿಸಲಾಗಿದೆ. ಮನುಷ್ಯ ತನ್ನ ಉಳಿವಿಗಾಗಿ ಸಾಕಷ್ಟು ಪ್ರಾಣಿಗಳನ್ನು ಈಗಾಗಲೇ ಬಲಿ ತೆಗೆದುಕೊಳ್ಳುತ್ತಾ ಬಂದಿದ್ದಾನೆ. ಇಂತಹ ಒಂದು ಸಂದರ್ಭದಲ್ಲಿ ವಿಶ್ವಸಂಸ್ಥೆಯಾಗಿರ್ಬೋದು ಅಥವಾ ಭಾರತವಾಗಿರ್ಬೋದು ಅಥವಾ ಆಹಾರದ ಭದ್ರತೆಯನ್ನು ಹೊಂದಿರುವಂಥ ರಾಷ್ಟ್ರಗಳು ಅಲ್ಲಿಗೆ ನಿಖರವಾದಂಥ ಪ್ರಮಾಣದಲ್ಲಿ ಆಹಾರದ ಪೂರೈಕೆಯನ್ನು ಮಾಡಿ ಅಲ್ಲಿಯ ಪ್ರಾಣಿಗಳನ್ನು ತಾವು ತರಿಸಿಕೊಂಡು ಸಾಕುವಂಥ ಪ್ರಯತ್ನ ಮಾಡಿ ಅಥವಾ ತಮಗೆ ಅಗತ್ಯ ಇರುವಂಥ ಪ್ರಾಣಿಗಳನ್ನು ತರಿಸಿಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಅನಗತ್ಯ ಸಂದರ್ಭದಲ್ಲಿ ಸಾಕಷ್ಟು ಹಣವನ್ನು ಇಂತಹ ಪ್ರಾಣಿಗಳ ಖರೀದಿ ಮಾಡಲು ವ್ಯಯ ಮಾಡುತ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಆ ದೇಶಗಳಿಗೆ ಅಗತ್ಯವಿರುವಂಥ ಆಹಾರದ ಪೂರೈಕೆಯನ್ನು ಮಾಡಿ ತಮಗೆ ಎಷ್ಟು ಬೇಕೋ ಅಷ್ಟು ಪ್ರಾಣಿಗಳನ್ನು ತರಿಸಿಕೊಂಡು ತಮ್ಮ ದೇಶದಲ್ಲಿ ಅಭಿವೃದ್ಧಿಪಡಿಸುವುದು ಸೂಕ್ತವಾದಂಥ ಒಂದು ವಿಷಯವೆಂದು ಹೇಳಬಹುದು. ಭಾರತ ಸರ್ಕಾರಕ್ಕೆ ಇದೊಂದು ಸುವರ್ಣ ಅವಕಾಶವೆಂದು ಹೇಳಬಹುದು. ಏಕೆಂದರೆ ಭಾರತದ ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಪ್ರಾಣಿಗಳನ್ನು ಇಂತಹ ಒಂದು ಸಂದರ್ಭದಲ್ಲಿ ಆ ದೇಶಗಳಿಗೆ ಆಹಾರ ಪೂರೈಕೆ ಮಾಡುವ ಮೂಲಕ ಪಡೆದುಕೊಳ್ಳಬಹುದು ಮತ್ತು ಈ ಮಾತುಕತೆಯನ್ನು ನಡೆಸಬಹುದು. ಇದು ಸ್ನೇಹಿತರೆ, ನಮಿಬಿಯಾ ದೇಶದಲ್ಲಿ ಉಂಟಾಗಿರುವಂತಹ ಭೀಕರ ಬರಗಾಲಕ್ಕೆ ಬಲಿಯಾಗುತ್ತಿರುವಂತಹ ಪ್ರಾಣಿಗಳ ಕುರಿತಾದಂಥ ಒಂದು ಸಣ್ಣ ಮಾಹಿತಿಯಾಗಿತ್ತು.